ಭೂತಾಳೆ ಮರದಲ್ಲಿ ದರ್ಶನ ನೀಡುವ ಕಲ್ಗುಂಡಿ ಗೌರಮ್ಮ. ಸೆಪ್ಟಂಬರ್ 28 ಶನಿವಾರ ವೀರಭದ್ರೇಶ್ವರ ಸ್ವಾಮಿಗೆ ಗುಗ್ಗಳ ಸೇವೆ, 29 ಭಾನುವಾರ ದೇವಿಗೆ ತೆಪ್ಪೋತ್ಸವ ನಡೆಸಿ ಗ್ರಾಮದ ಕಲ್ಯಾಣಿಯಲ್ಲಿ ವಿಸರ್ಜನೆ ಮಾಡಲಾಗುವುದು.
ಯಾರೋ ಟಿವಿಯವ್ರು ಬಂದಾರ ಸರ್, ಬರೀ ಇಲ್ಲ ಚೂರು ದೇವಸ್ಥಾನ.
ಅರಸೀಕೆರೆ ತಾಲೂಕಿನ ಕಣಕಟ್ಟೆ ಹೋಬಳಿಯ ಕಲ್ಗುಂಡಿ ಗ್ರಾಮದ ಶ್ರೀಗೌರಮ್ಮದೇವಿಯು ಭೂತಾಳೆ ಮರದಲ್ಲಿ ಮೂಡಿಬರುವ ಮೂಲಕ ದರ್ಶನಕ್ಕೆ ಬರುವ ಭಕ್ತರಿಗೆ ಒಳಿತು ಮಾಡುತ್ತಿದ್ದಾಳೆ.
ಇಲ್ಲ ಬಂದಲ್ವ ನಿಮಿಷ.
ಬಾದ್ರಪದ ಚತುರ್ಥಿಯ ಮುನ್ನ ದಿನವೇ ತಾಲೂಕಿನ ಕಲ್ಗುಂಡಿ ಗ್ರಾಮದಲ್ಲಿ ಗೌರಮ್ಮದೇವಿಯನ್ನು ಪ್ರತಿಷ್ಠಾಪಿಸಿ 21 ದಿನಗಳ ಕಾಲ ತ್ರಿಕಾಲ ಪೂಜೆ ನಡೆಸಲಾಗುವುದು. ಮೊದಲ 18 ದಿನ ಪದ್ಮಾಶನ ಆಸೀನ ಭಂಗಿಯಲ್ಲಿ ದರ್ಶನ ನೀಡುವ ಕಲ್ಗುಂಡಿ ಗೌರಮ್ಮದೇವಿಯು ವಿಸರ್ಜನೆಯ ಪೂರ್ವ 3 ದಿನಗಳಲ್ಲಿ ನಿಂತ ಅನ್ನಪೂರ್ಣೇಶ್ವರಿ ಸ್ವರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುವುದು ಇಲ್ಲಿನ ಮತ್ತೊಂದು ವಿಶೇಷ. ಇಷ್ಟಾರ್ಥ ಈಡೇರಿಸುವ ಕಲ್ಗುಂಡಿ ಗೌರಮ್ಮ ಹೂವಿನ ಪ್ರಸಾದ ರೂಪದಲ್ಲಿ ಹರಕೆ ಹೊತ್ತ ಭಕ್ತರಿಗೆ ಆಶೀರ್ವದಿಸುತ್ತಿದ್ದು, ಮಕ್ಕಳಿಲ್ಲದವರಿಗೆ ಸಂತಾನ ಫಲ ಸೇರಿದಂತೆ ಎಲ್ಲರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿದ್ದು. ವಿಸರ್ಜನೆಯ ಹಿಂದಿನ ದಿನ ವೀರಭದ್ರೇಶ್ವರ ಗುಗ್ಗುಳ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತದೆ. ಅಲ್ಲದೇ ಕೊಬ್ಬರಿ ಮತ್ತು ಕರ್ಪೂರವನ್ನು ಹಚ್ಚಿ ಹರಕೆ ತೀರಿಸುತ್ತಾರೆ. ಇಲ್ಲಿ ಉರಿದುಳಿದ ಬೂದಿಯನ್ನು ದೇವಿಗೆ ಪೂಜೆ ಮಾಡಿಸಿ ಚರ್ಮರೋಗ ಇರುವವರು ಇದನ್ನು ಹಚ್ಚಿದರೆ ವಾಸಿಯಾಗುತ್ತದೆ ಎಂಬ ಪ್ರತೀತಿ ಇದೆ.
ಶ್ರೀ ಕಲ್ಗುಂಡಿ ಗೌರಮ್ಮನವರು ಬಹುಶಃ ಇದಕ್ಕೆ ನನಗೆ ಕಾಲದ ಯಾವ ಪ್ರಾರಂಭ ಆಯಿತು ಅಂತಕ್ಕಂಥದ್ದು ನನಗೂ ಸಹ ತಿಳಿದಿಲ್ಲ. ಏಕೆಂದರೆ ನನಗೆ 75-76 ವರ್ಷ. ಆದರೆ ಇದು ಬಹಳ ಬಹಳ ಕಾಲದಿಂದ ಸುಮಾರು ಒಂದು 300-400 ವರ್ಷಗಳಿಗೆ ಮೇಲ್ಪಟ್ಟಿರ್ಬೋದು ಅನ್ಸುತ್ತೆ ಅವನಿಂದ ಈ ಗೌರಮ್ಮ ನಮ್ಮೂರಲ್ಲಿ ಸ್ಥಾಪನೆ ಆಗಿರೋದು. ಆಗಿಂದಲೇ ಹೀಗೆ ನಡ್ಕೊಂಡ್ ಬರ್ತಾ ಇದೆ. ಗೌರಿ ಹಬ್ಬದ ದಿವಸ ಗೌರಮ್ಮನನ್ನು ನಾವು ಸ್ಥಾಪನೆ ಮಾಡ್ತೀವಿ. ಇದು ವಿಶೇಷ ಏನು ಅಂತ ಹೇಳಿದ್ರೆ ಭೂತಾಳೆ ಗೌರಮ್ಮ. ಇದು ಭೂತಾಳೆ ಗೌರಮ್ಮ. ನಾವು ಭೂತಾಳೆಯನ್ನ ಅದಕ್ಕಾಗಿ ತಂದು ವೀರಭದ್ರ ದೇವರ ಅಪ್ಪಣೆ ಕೇಳ್ಕೊಂಡು ತಂದು ಅದನ್ನ ಕಡ್ದು ಮಾಡ್ಕೊಂಡು ಅದನ್ನು ಯಾವಾಗಲೂ ಮೂಲ ಗೌರಮ್ಮನ ಮೂಲ ಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡ್ತೀವಿ. ವರ್ಷವೆಲ್ಲ ಪೂಜೆ ಮಾಡ್ತೀವಿ. ಅಲ್ಲಿ ಯಾವಾಗಲೂ ಪೂಜೆ ಮಾಡ್ತೀವಿ. ಪೂಜೆ ದಿನನಿತ್ಯ ಪೂಜೆ, ಬೆಳಿಗ್ಗೆ ಸಾಯಂಕಾಲ 2-3 ಹೊತ್ತು ಪೂಜೆ ನಡೆಯುತ್ತೆ ಅಲ್ಲಿ. ಈ ಗೌರಿ ಹಬ್ಬದ ದಿನ ಈ ತಾಯಿಯನ್ನ ನಾವು ಅಲ್ಲಿ ಪೂಜೆ ಮಾಡಿ ಎಲ್ಲ ತಂದು ಇಲ್ಲಿ ನಾವು ಇಟ್ಟುಬಿಟ್ಟು ಇಲ್ಲಿ ಅದನ್ನು ಸ್ಥಾಪನೆ ಮಾಡ್ತೀವಿ ಗೌರಿ ಹಬ್ಬದ ದಿವಸ. ಆ ಸ್ಥಾಪನೆ ಮಾಡಿದ್ರೆ ಇಲ್ಲಿ ಸುಮಾರು 21 ದಿವಸ ಗೌರಮ್ಮನನ್ನು ನಾವಿಲ್ಲಿ ಸ್ಥಾಪನೆ ಮಾಡಿ ಇಟ್ಟಿರ್ತೀವಿ. ದಿನ ಪೂಜೆ ನಡೆಯುತ್ತೆ. ಎಲ್ಲ ಊರಿನ ಪ್ರತಿಯೊಬ್ಬರೂ ಸಹ ಮಂಗಳಾರತಿ, ಗೌರಮ್ಮ ಮಡ್ಲಕ್ಕಿ ಎಲ್ಲವನ್ನು ಕೊಡ್ತಾ ಇರ್ತಾರೆ ಗ್ರಾಮದವರು. ಮತ್ತೆ ಆಸುಪಾಸು ಹಳ್ಳಿಯರು, ಸುತ್ತಮುತ್ತ ಜನ, ಮತ್ತೆ ಆ ಕಡೆ ಈ ಕಡೆಯಿಂದ ಬಹಳ ಜನ ಭಕ್ತರು ಬರ್ತಾರೆ. ನಮ್ಮ ಗೌರಮ್ಮನಿಗೆ ಅಪಾರವಾದ ಭಕ್ತರು ಅಂತ ಇದೆ. ಆದರೆ ನಮ್ಮ ಗೌರಮ್ಮ ಪ್ರಚಾರ ಸಾಲದು. ಹಾಗಾಗಿ ನಮ್ಮ ಗೌರಮ್ಮಗೆ ಅಪಾರ ಭಕ್ತರೊಂದಿರೋದ್ರಿಂದ ಯಾವಾಗಲೂ ಜನ ಇರ್ತಾರೆ. ದಿನನಿತ್ಯ ದಾಸೋಹ ನಡೆಯುತ್ತೆ. ಇಲ್ಲಿ ಬಂದಂಥ ಜನಗಳಿಗೆ ನಾವು ದಾಸೋಹದ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಿ ಯಾವ ರೀತಿ ಯಾವುದಕ್ಕೂ ತೊಂದರೆ ಇಲ್ಲ. ಆ ರೀತಿ ಗೌರಮ್ಮ ಇದು ನಡ್ಕೊಂಡು ಹೋಗ್ತಾ ಇದೆ. ಇದು ಸುಮಾರು ನಮಗೆ ಈಗ ಗೌರಮ್ಮನ ಗೌರಿ ಹಬ್ಬದಿಂದ ಸ್ಥಾಪನೆ ಮಾಡಿ 21 ದಿನಗಳ ಕಾಲ ಇಡ್ತೀವಿ. ಇದನ್ನು 21 ದಿನಗಳ ಇಟ್ಟು 22ನೇ ದಿನ ಅಂದರೆ ಆ ವಾರದಲ್ಲಿ ಎಂದು ಭಾನುವಾರ ಮತ್ತು ಶನಿವಾರ ಭಾನುವಾರ ಬರುತ್ತೆ. ಶನಿವಾರ ಗುಗ್ಗಳ ಮಹೋತ್ಸವ ಇರುತ್ತೆ ವೀರಭದ್ರ ದೇವರದು. ಭಾನುವಾರ ದಿವಸ ಗೌರಮ್ಮನ ವಿಸರ್ಜನೆ ಮಾಡುವಂತಹ ಒಂದು ಕಾರ್ಯಕ್ರಮ ಇರುತ್ತೆ. ಆದರೆ ಅದಕ್ಕಿಂತ ಮುಂಚೆ 3 ದಿವಸ ಮುಂಚೆ ಗೌರಮ್ಮನ ವಿಸರ್ಜನಾ ಮಹೋತ್ಸವಕ್ಕೆ 3 ದಿವಸ ಮುಂಚೆ ಈ ಗೌರಮ್ಮನನ್ನ ನಿಲುವು ನಿಂತಿನ ಗೌರಮ್ಮನನ್ನ ಮಾಡ್ತೀವಿ. ಅಂದ್ರೆ ಗೌರಮ್ಮ ನಿಂತ್ರಿಕೆ ಗೌರಮ್ಮ ಅಂತ ಹೇಳ್ತೀವಿ ಅದಕ್ಕೆ. ಗೌರಮ್ಮನನ್ನ ಈಗ ಪದ್ಮಾಸನದಲ್ಲಿ ಕೂತಿರ್ತಕ್ಕಂಥ ಗೌರಮ್ಮನ ಆವಾಗ ನಿಲ್ಲಿಸ್ತಾರೆ. 3 ದಿವಸ ನಿಂತ್ರಿಕೆ ಸ್ಥಿತಿಯಲ್ಲಿ ಗೌರಮ್ಮ ಇಲ್ಲಿರುತ್ತೆ. ಬಹಳ ಸುಂದರವಾಗಿರುತ್ತೆ ನೋಡಕ್ಕೆ. ಬಹುಶಃ ನಮ್ಮ ಕರ್ನಾಟಕದಲ್ಲೇ ಈ ತರ ಸುಂದರವಾದ ಗೌರಮ್ಮ ಮತ್ತೆ ನಿಲ್ತಿದಂಥ ಗೌರಮ್ಮ ನಮಗೆ ಗೊತ್ತಿರಂಗಿಲ್ಲ, ನಮಗೆ ಗೊತ್ತಿರಂಗಂತೂ ಇಲ್ಲ. ಅಷ್ಟು ಒಳ್ಳೆ ಗೌರಮ್ಮ ಮತ್ತು ಮಹತ್ವಪೂರ್ಣವಾದಂಥ ಗೌರಮ್ಮ. ಸಾಕಷ್ಟು ಜನ ಭಕ್ತರಿದ್ದಾರೆ, ಸಾಕಷ್ಟು ಹರಕೆಗಳನ್ನು ಮಾಡಿದ್ದಾರೆ. ಒಂದು ವಾರದಲ್ಲೇ ಹರಕೆ ಮಾಡಿ ಬಂದು ಈಗ ಗೌರಿ ಹಬ್ಬದಿಂದ ಈಚೆಗೆ ಹರಕೆ ಮಾಡ್ಕೊಂಡು ಹೋದ್ರೆ ಬಂದು ಮತ್ತೆ ಹರಕೆ ತೀರಿಸಿ ಹೋಗಿದ್ದಾರೆ. ನನಗೆ ಗೊತ್ತಿರಂಗೆ ಸರ್.
ಯಾವ ರೂಪದಲ್ಲಿ ತೀರಿಸ್ತಾರ ಅದಕ್ಕೆ? ಯಾವ ರೂಪದಲ್ಲಿ ತಿರುಗಿಸ್ತಾರ?
ಯಾವ ರೂಪದಲ್ಲಿ ಅಂದ್ರೆ ಅದಕ್ಕೆ ಕಾಣಿಕೆ ಕೊಡೋ ರೂಪದಲ್ಲೋ ಅಥವಾ ಕರ್ಪೂರ ಹಚ್ಚೋ ರೂಪದಲ್ಲೋ ಅಥವಾ ಇನ್ನೇನಾದ್ರೂ ಆ ಗೌರವಕ್ಕೆ ಸಲ್ಲ ಅಂತ ಏನಾದ್ರು ಮಾಡಿಸ್ಕೊಡೋ ರೂಪದಲ್ಲೋ ಅಥವಾ ಒಂದು ಸೀರೆಯನ್ನು ಒಪ್ಪಿಸೋ ರೂಪದಲ್ಲೋ ಮಡ್ಲಕ್ಕಿ ಕೊಡೋ ರೂಪದಲ್ಲೋ ಈ ತರ ಗೌರಮ್ಮ ಏನಿದೆ ಅಂತ ರೂಪದಲ್ಲಿ ತಮ್ಮ ಹರಕೆಯನ್ನು ಸೇರಿಸ್ತಾರೆ ಅವರು ಒಂದು. ಆಮೇಲೆ ದಾಸೋಹಕ್ಕೆ ಅಕ್ಕಿಯನ್ನ ಕೊಡ್ತಕ್ಕಂಥ ರೂಪದಲ್ಲೋ ಈ ರೀತಿ ಒಟ್ಟಿಗೆ ಈ ಗೌರಮ್ಗೆ 21 ದಿವಸ ಏನು ಗೌರಮ್ಮ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀಬೇಕು ಅದಕ್ಕೆ ಅನುಕೂಲ ಆಗುವಂತ ಎಲ್ಲ ಇದರಲ್ಲೂ ಸಹ ಎಲ್ಲ ಭಕ್ತಾದಿಗಳು ಸಹ ಭಾಗಿಯಾಗ್ತಾರೆ. ಭಾಗಿಯಾಗಿ ಗೌರಮ್ಮನ ಒಂದು ಏನು ವಿಸರ್ಜನಾ ಮಹೋತ್ಸವ ಬಹಳ ವಿಜೃಂಭಣೆಯಾಗಿ ನಡೆಯುತ್ತೆ. ಅವತ್ತು ಬಹಳ ಜನ ಸೇರ್ತಾರೆ, ದಿನ ದಾಸೋಹ ಇರುತ್ತೆ. ಅವತ್ತು ವಿಶೇಷವಾಗಿ ದಾಸೋಹ ಇರುತ್ತೆ. ಅದು ಅವತ್ತು ಇಲ್ಲಿ ನಮ್ಮೂರಿನ ಹೈಸ್ಕೂಲ್ ಗ್ರೌಂಡಲ್ಲಿ ವಿಶೇಷವಾಗಿ ಏರ್ಪಾಡು ಮಾಡ್ತೀವಿ. ಸುಮಾರು ಅವತ್ತು ಕಡಿಮೆ ಅಂದ್ರೂ 6, 7 ಅಥವಾ 8 ಸಾವಿರ ಜನ ಸೇರೋಂಥ ಒಂದು ಇದಿರುತ್ತೆ. ಅವತ್ತು ಎಲ್ಲರಿಗೂ ಊಟ ಇರುತ್ತೆ, ವ್ಯವಸ್ಥೆ ಇರುತ್ತೆ. ಹಾಗಾಗಿ ಊರಿನ ಪ್ರತಿ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮತ್ತೆ ಎಲ್ಲ ಪ್ರಮುಖರು ಸಹ ಬಂದು ಗೌರವ ಮಡ್ಲಕ್ಕಿ ಕೊಟ್ಟು ಮತ್ತೆ ದುಗ್ಗುಳ ಮಹೋತ್ಸವನ್ನ ಅಂದ್ರೆ ಗ್ರಾಮಸ್ಥರು ತಮ್ಮ ಗ್ರಾಮದ ಹರಕೆಯ ದುಗ್ಗಳವನ್ನು ಹೊರ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಎಲ್ಲರೂ ದುಗ್ಗಳವರಲ್ಲ, ಕೆಲವು ಇತಿಮಿತಿಗಳು ಅಂದ್ರೆ ಕೋರು ಹುಡುಗರು ಅಂತ ಏನು ಹೇಳ್ತೀವಿ, ಹೆಣ್ಣು ಮಕ್ಕಳು, ಕೋರ್ ಹೆಣ್ಣು ಮಕ್ಕಳು ಅಂದ್ರೆ ಋಷ್ಯಾಂತಿ ಆಗದೇ ಇರೋ ತಳಪಟ್ಟ ಅಂತ ಸಣ್ಣ ಮಕ್ಕಳು ಏನಿದೆ ಅವರು ಮಾತ್ರ ದುಗ್ಗಳವನ್ನು ಹೊರ್ತಾರೆ. ಇಲ್ಲಿ ಬೇರೆ ಯಾರು ದುಗ್ಗಳವನ್ನು ಹೊರೋದಿಲ್ಲ ಇಲ್ಲಿ. ಅದು ಅರಕೆ ದುಗ್ಗಳ, ಅರಕೆ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಏನಾದ್ರು ಕಾಯಿಲೆ ಇದು ಆದಾಗ ನಾನು ನಿಮಗೆ ದುಗ್ಗಳ ಹೊರಿಸ್ತೀನಿ ಕಣೋ, ನನ್ನ ಮಗಳಿಂದಲೋ ಮಗನಿಂದ ಅರಕೆ ಮಾಡ್ಕೊಂಡಿರ್ತಾರೆ, ದುಗ್ಗಳವನ್ನು ಹೊರಿಸ್ತಾರೆ. ಈ ರೀತಿ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡ್ಕೊಂಡ್ ಬಂದಿದೆ.
ಮತ್ತೆ ಅದೇ ಮಕ್ಕಳ ಫಲ ಕೇಳೋಂಥವ್ರು, ತಮ್ಮ ಏನು ಅಂಥದ್ದು ಅಂತೇನಿಲ್ಲ, ಕೆಲಸ ಕೇಳೋಂಥವ್ರು, ಆಮೇಲೆ ತಮಗೇನು ಅವ್ರಿಗೆ ಕಷ್ಟ ಇರುತ್ತೋ ಅವ್ರ ಕಷ್ಟವನ್ನ ಕೋರಿಕೆ ಮಾಡ್ಕೊಂತಾರೆ. ಅದನ್ನ ಆ ಕೋರಿಕೆ ಈಡೇರಿದಾಗ ಬಂದು ಅವರು ಹರಕೆಯನ್ನ ತೀರಿಸಿ ಹೋಗ್ತಕ್ಕಂಥ ಒಂದು ಪದ್ಧತಿ ಇದೆ. ಬಹಳ ದೂರದಿಂದ ಬರ್ತಾರೆ, ಸುಮಾರು ಬೆಂಗಳೂರಿಂದ ಸುಮಾರು ಜನ ಬರ್ತಾರೆ, ಶಿವಮೊಗ್ಗ ತೀರಿಸಿ ಹೋಗ್ತಕ್ಕಂಥ ಒಂದು ಪದ್ಧತಿ ಇದೆ. ಬಹಳ ದೂರದಿಂದ ಬರ್ತಾರೆ, ಸುಮಾರು ಬೆಂಗಳೂರಿಂದ ಸುಮಾರು ಜನ ಬರ್ತಾರೆ, ಶಿವಮೊಗ್ಗ, ತುಮಕೂರು ಎಲ್ಲ ಕಡೆಯಿಂದಲೂ ಬರ್ತಾರೆ. ನಾನು ಈ ಕಡೆ ಅಂತ ಹೇಳಕ್ ಬರೋದಿಲ್ಲ, ಎಲ್ಲಾ ಕಡೆಯಿಂದಲೂ ಬರ್ತಾರೆ ಜನ. ಈಗ
ಗದಗಿಂದ ಬಂದರು ಮೊನ್ನೆ ಬ್ಯಾಡಗಿ ಮೆಣಸಿನ್ಕಾಯಿ ಗದಗ.
ಬೇಡ ಗದಗಿಂದಲೂ ಸಹ ಬರ್ತಾರೆ ಇಲ್ಲಿ. ಆಮೇಲೆ ಇನ್ನೊಂದೇನಂದ್ರೆ, ಈ ಗೌರಮ್ಮ ಕೆಲವು ಪ್ರಚಾರ ಇಲ್ಲ ಅಂತೇಳಿ ಮೊನ್ನೆ ಬಂದರೆಲ್ಲ ಹೇಳಿರು, ಏನ್ ಸಹ ನಮಗೆ ಗೊತ್ತೇ ಇಲ್ಲ, ನಿಮ್ಮ ಮೂರು ಗೌರಮ್ಮನ ಮಹತ್ವ ಹೇಳ್ತಾರೆ ಜನ, ಆದ್ರೂ ನಮಗೆ ಇದು ಯಾವಾಗ ಏನು ಅಂತ ಏನು ಗೊತ್ತೇ ಇಲ್ಲ ಸರ್, ನೀವು ಪೇಪರೆಲ್ಲ ಇದರ ಪ್ರಚಾರ ಕಡಿಮೆ ಮಾಡಿದ್ದೀರಾ ಅಂತ ಹೇಳಿದ್ರು ಮೊನ್ನೆ ಬಂದರು ಬೆಂಗಳೂರವರು. ಅದು PC Shabadi Math ಅಥವಾ ಇನ್ನೊಂದು ಶಬಾದಿ ಮಠ, ಎರಡು ಶಬಾದಿ ಮಠ ಕ್ಯಾಲೆಂಡರ್ಗಳಿದ್ದಾವೆ. ಆ ಕ್ಯಾಲೆಂಡರಲ್ಲಿ ಎರಡಲ್ಲೂ ಸಹ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ಗೌರಮ್ಮನ ಸ್ಥಾಪನೆ ಮಾಡ್ತಕ್ಕಂಥದ್ದು ಮತ್ತೆ ವಿಸರ್ಜನಾ ಮಹೋತ್ಸವ ಎರಡೂ ಅದರಲ್ಲಿದೆ, ಆ ಕ್ಯಾಲೆಂಡರ್ ಅಲ್ಲಿ ಇರುತ್ತೆ. ಅಲ್ಲಿ ನೋಡ್ಕೊಂಡ್ರೆ ನಮ್ಮ ಗೌರಮ್ಮನ ಮಾಹಿತಿ ಸಿಗುತ್ತೆ, ಎಂದು ಸ್ಥಾಪನೆ ಆಗುತ್ತೆ, ಎಂದು ವಿಸರ್ಜನೆ ಆಗುತ್ತೆ ಅನ್ನೋದು ಅದರಲ್ಲಿ ಮಾಹಿತಿ ಇರುತ್ತೆ ಆ ಕ್ಯಾಲೆಂಡರಲ್ಲಿ. PC Shabadi Math Gadag ಆ ಕ್ಯಾಲೆಂಡರಲ್ಲಿ ಇರುತ್ತೆ ಇದು. ಹೀಗಾಗಿ ನಮ್ಮ ಗೌರಮ್ಮ ಬಹಳ ವಿಜೃಂಭಣೆಯಿಂದ ನಡೆಯೋಕ್ಕೆ ಎಲ್ಲರೂ ಸಹಕರಿಸ್ತಾರೆ. ಆ ತಾಯಿದು ನಾವು ಹಿಂಗೆ ಅಂತ ಏನೂ ಹೇಳಕ್ ಬರೋದಿಲ್ಲ, ಅದು ನನಗೂ ಯಾರಿಗೂ ಕೈ ಸಿಕ್ಕಿಲ್ಲ ನಮ್ಮ ಗೌರಮ್ಮಂದು. ಆ ರೀತಿ ಕೆಲಸ ಕಾರ್ಯ ನಡ್ಕೊಂಡು ಹೋಗ್ತಿರ್ತವೆ. ಹಾಗಾಗಿ ಯಾಕೆಂದ್ರೆ ಹಿಂದೆ ಇದು ಮಹತ್ವನೇ ಹೇಳ್ತಾ ಹೋದ್ರೆ ಅದು ಭಾರಿ ಇದೆ. ನಾವು ಕೇಳಿರೋದು, ನಾವು ನೋಡಿರೋದಲ್ಲ. ಸುಮಾರು 300 ವರ್ಷಗಳ ಹಿಂದೆ ಈ ಗೌರಮ್ಮ ಬಿಡೋ ದಿವಸ ಮೂರು ಮನೆಗೆ ನಡ್ಕೊಂಡು ಹೋಗಿ ಮೊದಲಕ್ಕಿಯನ್ನ ಸ್ವೀಕರಿಸಿತ್ತು ಅಂತಕ್ಕಂಥ ಒಂದು ಮಾತಿದೆ. ಅದು ನಮಗೆ ನಾವು ನೋಡಿಲ್ಲ, ಆದ್ರೆ ನಮ್ಮ ತಾತ ಮುತ್ತಾತ ಹೇಳಿದ್ದನ್ನು ಕೇಳ್ಕೊಂಡು ಬಂದಿದ್ದೇವೆ ಅದನ್ನ. ಅದು ಮೂರು ಮನೆಗೆ ನಡ್ಕೊಂಡು ಹೋಗಿ ಮೊದ್ಲಕ್ಕೆ, ಅದರಿಂದ ಇವತ್ತು ನಿಂತ್ರಿಕೆ ಗೌರಮ್ಮ ಇರೋದು ಅದಕ್ಕೆ ಸಾಕ್ಷಿ. ಅದಕ್ಕೆ ಸಾಕ್ಷಿ ಅಂದ್ರೆ ನಮ್ಮೂರಲ್ಲಿ ನಿಂತ್ರಿಕೆ ಗೌರಮ್ಮ ಇರೋದು ಅದೇ ಸಾಕ್ಷಿ. ಹಾಗಾಗಿ ನಾವು ಹಂಗಂತಿದ್ದು, ಇದು ಯಾಕೆ ಗೌರಮ್ಮ ನಿಂತ್ರಿಕೆ ಗೌರಮ್ಮ ಇಲ್ಲಿ ಇದೆಯಲ್ಲ ಬೇರೆ ಕಡೆ ಇಲ್ಲ ಅಂದಾಗ, ಆ ಗೌರಮ್ಮ ನಮ್ಮ ಊರಲ್ಲಿ ಕೆಲವು ಮನೆಗಳಿಗೆ ಹೋಗಿ ಮೊಡ್ಲಕ್ಕಿಯನ್ನ ಅವ್ರ ಮನೆಗೆ ಹೋಗಿ ಅಲ್ಲಿ ಮೊಡ್ಲಕ್ಕಿ ಸ್ವೀಕರಿಸಿ ದೇವಸ್ಥಾನಕ್ಕೆ ಬರ್ತಿತ್ತಂತೆ. ಆ ಥರ ಒಂದು ಪದ್ಧತಿ ಇತ್ತು. ಅದರಿಂದ ಇಲ್ಲಿ ನಿಂತ್ರಿ ಆಗ ಈಗ ಹೋಗೋಂಥ ಪದ್ಧತಿ ಇಲ್ಲ. ಹಾಗಾಗಿ ನಿಂತ್ರಿಗೆ ಗೌರಮ್ಮನ್ನ ಆಗಿಂದ ಉಳಿಸ್ಕೊಂಡ್ ಬಂದಿದ್ದಾರೆ. ಹಾಗಾಗಿ ಬಹುಶಃ ಈ ನಿಂತ್ರಿಗೆ ಗೌರಮ್ಮ ನಮ್ಮ ಸ್ಟೇಟಲ್ಲಿ ಎಲ್ಲೂ ಇಲ್ಲ. ನಾನು ನೋಡಿದ್ರೆ ಕಲ್ಗುಂಡಿ ಒಂದು ಬಿಟ್ಟರೆ ಎಲ್ಲೂ ನಿಂತ್ರಿಗೆ ಗೌರಮ್ಮ ಇಲ್ಲ. ಅದು ಇಲ್ಲಿ ಮಾತ್ರ ಇದೆ. ಈ ರೂಪದಲ್ಲಿ ಇರುತ್ತೆ ಗೌರಮ್ಮ. ಅಂದ್ರೆ ಇದು ಭೂತಾಳೆ ಮರ, ಭೂತಾಳೆ ಮರದಿಂದ ಕೆತ್ತನೆ ಆಗಿರ್ತಕ್ಕಂಥದ್ದು. ಇದನ್ನೇ ಪೂಜೆ ಆಗೋದಲ್ಲಿ ಮೂಲಸ್ಥಾನ ಇದೆ. ಇದು ಈಗಿರ್ತಕ್ಕಂಥ ಇಲ್ಲಿ ನಿಲ್ಸಿದಲ್ಲ, ಇದು ಎರಡನೇ ಚಿತ್ರ, ಇದು ನಿಲ್ಸಿರೋದು. ಇದು ಮೂರನೇ ಚಿತ್ರ ನಿಂತ್ರಿಕೆ ಗೌರಮ್ಮ ಅಂತ ಹೇಳಿದ್ನಲ್ಲ ಸರ್ ನಾನು, ಇದು ನಿಂತ್ರಿಕೆ ಗೌರಮ್ಮ, ಇದೆಲ್ಲ ನಿಂತ್ರಿಕೆ ಗೌರಮ್ಮನೇ. ಇದು.
ಇದು ನಿಲ್ಲಿಕೆ ಮೇಡಮ್.
ಬಿಟ್ಟ ಮೇಲೆ ಮತ್ತೆ ಅದನ್ನ ತಗೊಬಂದು ಪೂಜೆ.
ಅದನ್ನ ಮತ್ತೆ ಪುನಃ ನಾವು ವಾಪಸ್ಸು ತಂದು ಗಂಗಮ್ಮ ಮಾಡ್ಕೊಂಡು ಅದನ್ನ ಪುನಃ, ಅಂದ್ರೆ ಅದು ಒಂದು ದಿನ ಕಳೆದ ಮೇಲೆ, ಇವತ್ತು ಬಿಡ್ತೀವಿ, ನಾಳೆ ಅದನ್ನ ಗಂಗಮ್ಮ ಮಾಡ್ಕೊಂಡು ಮತ್ತೆ ತಂದು ಅಲ್ಲಿ ಮೂಲಸ್ಥಾನ ಏನಿರುತ್ತೋ ಅಲ್ಲಿ ಮತ್ತೆ ಸ್ಥಾಪನೆ ಮಾಡ್ತೀವಿ. ಅದು ಮುಂದೆ ಸ್ಥಾಪನೆ.
ಅವತ್ತು ನೈಟೇ ತರ್ತೀವಿ, ಯಾರಿಗೂ ಗೊತ್ತಿಲ್ದಂಗೆ.